ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡು ಪ್ರೋಮೋಗಳು ಅಪ್ಲೋಡ್ ಆಗಿದೆ. ಜೊತೆಗೆ ಸೊ ಇವಾಗ ಅಪ್ಲೋಡ್ ಆಗಿರುವಂಥ ಪ್ರೋಮೋದಲ್ಲಿ ಸೊ ಫುಲ್ ಅಶ್ವಿನಿ ಅವರು ಫುಲ್ ಗೋಳಾಡ್ತಿದ್ದಾರೆ. ಸೊ ಅಳ್ತಾ ಇದ್ದಾರೆ, because ಅಲ್ಲಿ ನಮ್ಮ ಗಿಲ್ಲಿ ಅವರ ಮಾತುಗಳಿಂದ ಅವರಿಗೆ ನೋವಾಗಿದೆ ಅಂತ ಅನಿಸ್ತಾ ಇದೆ. ಸೊ ಅದಕ್ಕೋಸ್ಕರ ಅವರ ಒಂದು ಗಿಲ್ಲಿಯ ಮಾತುಗಳು ಮನಸ್ಸಿಗೆ ನಾಟಿ ಸೊ ಕಣ್ಣಲ್ಲಿ ನೀರುಗಳು ಹಂಗೆ ಕಾವೇರಿ ನದಿ ಥರ ಹರಿದು ಬರ್ತಾ ಇದೆ. ಏನು ಹೇಳಬೇಕು ಇದಕ್ಕೆ ಅರ್ಥ ಆಗ್ತಿಲ್ಲ ನನಗೆ. Because ಇವರು ಬೇರೆಯವ್ರಿಗೆ ಮಾಡಿದಾಗ ಆ ನೋವು ಇವ್ರಿಗೆ ಅರ್ಥ ಆಗಿರಲಿಲ್ಲ. ಬಟ್ ಇವಾಗ ಗಿಲ್ಲಿ ಮಾಡ್ತಿರೋದ್ರಿಂದ ಆ್ಯಕ್ಚುಲಿ ಹಂಗೆ ನೋಡೋಕೆ ಹೋದರೆ 50% ಅಷ್ಟೇ ಮಾಡಿರೋವಂಥದ್ದು, 50% ಇಲ್ಲ ಅಂತ ಅನ್ಸುತ್ತೆ. ಇವರು ಬೇರೆಯವ್ರಿಗೆ ಮಾಡಿರೋವಂಥ ರೀತಿಯಲ್ಲಿ ಗಿಲ್ಲಿ ನನ್ನ ಪ್ರಕಾರ 50% ಮಾಡಿಲ್ಲ, ಮಾತಾಡಿಲ್ಲ. ಬಟ್ ಆದರೂ ಕೂಡ ಇವ್ರಿಗೆ ಅಷ್ಟೊಂದು ನೋವಾಗ್ತಿದೆ. ಇದೇ ರೀತಿಯಲ್ಲಿ ಇವ್ರು ಮಾಡಿದಾಗ ಬೇರೆಯವ್ರಿಗೆ ನೋವಾಗುತ್ತೆ ಅನ್ನೋದು ಇವ್ರಿಗೆ ಗೊತ್ತಿರಬೇಕು. ಓಕೆ, ಅರ್ಥ ಮಾಡಿಕೊಂಡು ಅದಕ್ಕೋಸ್ಕರ ಬಿಗ್ ಬಾಸ್ ಮನೆ ಅಂತಂದಮೇಲೆ ಎಲ್ಲರೂ ಕೂಡ ಮರ್ಯಾದಸ್ಥರು ಇರ್ತಾರೆ, ಎಲ್ಲರೂ ಕೂಡ ತೇಜೋವಧೆ ಆಗುವಂಥದ್ದು ಆಗುತ್ತೆ. ಸೊ ನಿಮ್ಮೊಬ್ಬರಿಗೆ ಆಗೋದಿಲ್ಲ, ಅದನ್ನು ಅರ್ಥ ಮಾಡ್ಕೊಬೇಕಾಗಿತ್ತು. ತನಗೆ ಮಾಡಿದಾಗ ನೋವಾಗಬೇಕು, ಬೇರೆಯವ್ರಿಗೆ ಮಾಡಿದಾಗ ನೋವಾಗಬಾರ್ದು ಅನ್ನುವಂಥದ್ದು ಹೆಂಗೆ? ತಾನು ಮಾತ್ರ ಬೇರೆಯವ್ರಿಗೆ ಏಕವಚನದಿಂದ ಮಾತಾಡಿಸ್ತೀನಿ, ತೇಜೋವಧೆ ಮಾಡ್ತೀನಿ, ಏನು ಬೇಕಾದ್ರೂ ಮಾತಾಡ್ತೀನಿ, ಬಟ್ ಬೇರೆಯವ್ರು ನನಗೆ ಏಕವಚನದಲ್ಲಿ ಮಾತಾಡೋಂಗಿಲ್ಲ, ತೇಜೋವಧೆ ಮಾತಾಡೋಂಗಿಲ್ಲ, ಏ ಅನ್ನಂಗಿಲ್ಲ, ಕಣ್ಣು ಗುರಾಯಿಸಂಗಿಲ್ಲ, ಇವ್ರು ಮಾತ್ರ ಬೇರೆ ಕಣ್ಣಲ್ಲಿ ಇಟ್ಟು ನೋಡು ಅನ್ನುವಂಥದ್ದು ಇದು ಎಲ್ಲಿ ಹೆಂಗೆ ನಡೆಯುತ್ತೆ? ಕಲಿಯುಗ ಇದು. ಅದು ಬಿಗ್ ಬಾಸ್ ಮನೆ, ಅದು ಅವ್ರ ಮನೆ ಅಲ್ಲ, ಇದ್ಯಾವುದೋ ಹಳೇ ಇದು ಕಾಲ ಅಲ್ಲ ಇದು. ಅರ್ಥ ಮಾಡ್ಕೊಬೇಕು ಅಶ್ವಿನಿ ಅವರು. ಫಸ್ಟ್ ನಾನು ಎಲ್ಲಿದ್ದೀನಿ, ನಾನು ಏನು ಮಾಡ್ತಾ ಇದ್ದೀನಿ, ನಾನು ಬೇರೆಯವ್ರಿಗೆ ಏನು ಹೇಳ್ತಾ ಇದ್ದೀನಿ, ಹಾಂ ನಾನು ರೆಸ್ಪೆಕ್ಟ್ ಕೊಡ್ತಾ ಇದ್ದೀನ ಕೊಡ್ತಾ ಇಲ್ವಾ, ಹಾಂ ಬೇರೆಯವ್ರು ನಮಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತಿದ್ದಾರೆ. ಸ್ಟಾರ್ಟಿಂಗ್ ಬಂದಾಗ ಎಲ್ಲರೂ ಕೂಡ ಒಂದು ಲೆವೆಲ್ವರೆಗೂ ಅವ್ರಿಗೆ ರೆಸ್ಪೆಕ್ಟ್ ಕೊಟ್ಟಿದ್ದಾರೆ, ಅದನ್ನು ಉಳಿಸ್ಕೊಂಡು ಹೋಗಬೇಕಾಗಿತ್ತು. ಬಟ್ ಅವ್ರು ಏನು ಮಾಡಿದ್ರು, ಅಲ್ಲಿ ಯಾವುದದು ಅರಸರು ಅರಸರು ಅನ್ನುವಂಥ ಟಾಸ್ಕಲ್ಲಿ ರಾಜಮಾತೆ ಅಂತ ಇವರೇ ಒಂದು ಹೊಸ ಒಂದು ಪೋಸ್ಟ್ನ ಉದ್ಭವ ಮಾಡ್ಕೊಂಡ್ಬಿಟ್ರು. ಇಡೀ ಮನೇನ ಒಂದು ರೀತಿ ಸರ್ವಾಧಿಕಾರಿ ಅನ್ನೋ ರೀತಿಯಲ್ಲಿ ಟ್ರೀಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಇನ್ಕ್ಲೂಡಿಂಗ್ ಅವರ ಒಂದು ಅರಸ ಅರಸಿಯರ ಜೊತೆಗೂ ಕೂಡ. ಇವಾಗ ಅದೇ ಏನು ಮಾಡ್ತಿದ್ದಾರೆ, ರಿವರ್ಸ್ ಹೊಡಿತದೆ ಎಲ್ಲನೂ ಅಷ್ಟೇ, ಸಿಂಪಲ್. ಆಲ್ರೆಡಿ ನೋಡಿದಿರ, ಎರಡು ಪ್ರೋಮೋಗಳು ಅಪ್ಲೋಡ್ ಆಗಿದೆ. ಒಂದು ಬೆಳಿಗ್ಗೆ ಪ್ರೋಮೋ ಟಾಸ್ಕ್ ನಡೀತಾ ಇದೆ, ಅಲ್ಲಿ ಉಸ್ತುವಾರಿಗಳಾಗಿ ಅಶ್ವಿನಿ ಆ್ಯಂಡ್ ಯಾರು ನಮ್ಮ ಗಿಲ್ಲಿ ಅವರಿದ್ದಾರೆ. ಆ್ಯಂಡ್ ಎರಡು ತಂಡಗಳು ಮಾಡ್ಕೊಂಡಿದ್ದಾರೆ. ಸೊ ಎರಡು ತಂಡಗಳು ಒಂದು ಟಾಸ್ಕ್ ಕೊಟ್ಟಿದ್ದಾರೆ, ಅದೇ ಡ್ರಮ್ ಟಾಸ್ಕು. ಸೊ ಡ್ರಮ್ಮಲ್ಲಿ ಹಿಡ್ಕೊಂಡು ನಿಂತ್ಕೊಂಡಿರ್ತಾರೆ ಇಬ್ಬರು. ಆ್ಯಂಡ್ ಅಲ್ಲಿ ಇವರು ಹುಡುಗಿಯರು ತೊಗೊಂಡು ಬಂದು ನೀರು ತೊಗೊಂಡು ಬಂದು ಸೊ ಅಲ್ಲಿ ನೀರು ಆ ಬಗ್ಗೆ ಡ್ರಮ್ ಒಳಗಡೆ ನೀರು ಹಾಕಬೇಕಾಗತ್ತೆ. ಸೊ ಯಾರು ಆ ಒಂದು ಫಸ್ಟು ಆ ಒಂದು ಡ್ರಮ್ನ ಕೆಳಗಡೆ ಬೀಳೋ ರೀತಿಯಲ್ಲಿ ಮಾಡ್ತಾರೆ, ಸೊ ಆ ತಂಡ ವಿನ್ ಆಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಅಲ್ಲಿ ನೀರು ತೊಗೊಂಡು ಬರೋದಕ್ಕೂ ಕೂಡ ಚಾಲೆಂಜಸ್ ಇದಾವೆ. ಸೊ ಅಲ್ಲಿ ಆ ಒಂದು ಫೌಂಟೇನಿಂದ ಸೊ ನೀರು ತೊಗೊಂಡು ಬಂದು ಬಕೆಟಲ್ಲಿ ಸೊ ಅಲ್ಲಿ ಒಬ್ಬರು ತಡಿಯಕ್ಕೆ ನಿಂತಿರ್ತಾರೆ ಎದುರಾಳಿಯವರು. ಸೊ ಆ ನೀರನ್ನ ಆ ಕಡೆ ತೊಗೊಂಡು ಹೋಗದೇ ಇರೋ ರೀತಿಯಲ್ಲಿ ಹಿಡ್ಕೊಳ್ಳೋಕೆ ನಿಂತಿರ್ತಾರೆ. ಸೊ ಅವ್ರನ್ನ ಪಾಸ್ ಮಾಡಿಕೊಂಡು ಆ ಡ್ರಮ್ ಒಳಗಡೆ ನೀರು ಹಾಕಬೇಕಾಗತ್ತೆ. ಆ ಒಂದು ಸ್ಟೆಪ್ ಹತ್ಕೊಂಡು ಆ ಡ್ರಮ್ ಒಳಗಡೆ ನೀರು ಹಾಕಬೇಕು. ಅಲ್ಲೊಂದು ಪ್ರಾಬ್ಲಮ್ ಆಗುತ್ತೆ. ಏನು ಅಂತಂದರೆ ಕಾವ್ಯ ಅವರು ಅದೇ ರೀತಿಯಲ್ಲಿ ಆ ಡ್ರಮ್ ಒಳಗಡೆ ನೀರು ಹಾಕ್ಲಿಕ್ಕೆ ಹೋಗ್ತಾರೆ. ಸೊ ಅಲ್ಲಿ ಅಶ್ವಿನಿ ಅಂದರೆ ಆ ಡ್ರಮ್ನ ಹಿಂಗೆ ಕ್ರಾಸ್ ಮಾಡ್ತಾರೆ ಅವರು, ಯಾರು ಧನುಷ್ ಆ್ಯಂಡ್ ಯಾರು ಅಭಿ ಅವರು. ಸೊ ಅವಾಗ ಅಶ್ವಿನಿ ಅವರು ಒಂದು ಹೇಳ್ತಾರೆ, ಅಲ್ಲಿ ಸ್ವಲ್ಪ ನೀರು ಚೆಲ್ಲುತ್ತೆ ಹಿಂಗೆ ಬೆಂಡ್ ಮಾಡಿದಾಗ. ಅಶ್ವಿನಿ ಹೇಳ್ತಾರೆ ಹಂಗೆ ಬೆಂಡೆಲ್ಲ ಮಾಡಂಗಿಲ್ಲ, ನೀರು ಚೆಲ್ಲಂಗಿಲ್ಲ ಅಂತ. ಕರೆಕ್ಟು, ಅಲ್ಲಿ ಬೆಂಡ್ ಮಾಡಿಬಿಟ್ಟು ಬೆಂಡ್ ಮಾಡ್ಬೋದು, ಬಟ್ ನೀರು ಚೆಲ್ಲಬಾರ್ದು ಅದು. Because ಇಲ್ಲಿ ತಂದು ನೀರು ಹಾಕಿದ್ದು ಕೂಡ ವೇಸ್ಟ್ ಆಗುತ್ತೆ. ಸೊ ಇವ್ರು ಆ ಕಡೆಯಿಂದ ಬೇಕು ಅಂತ ಚೆಲ್ದಂಗೆ ಆಗುತ್ತೆ. ಸೊ ಆ ರೀತಿಯಲ್ಲಿ ಬೆಂಡ್ ಬೇಕಾದ್ರೆ ಮಾಡ್ಬೋದು ಅಂತ ಅನ್ಸುತ್ತೆ, ಬಟ್ ಆ ನೀರನ್ನ ಚೆಲ್ಲೋ ರೀತಿಯಲ್ಲಿ ಬೆಂಡ್ ಮಾಡಬಾರ್ದು. ಸೊ ಅಲ್ಲಿ ಏನಾಗುತ್ತೆ, ಅಲ್ಲಿ ಕಾವ್ಯ ಬರ್ತಾರೆ, ಕಾವ್ಯ ಇನ್ನೇನು ಹಿಂಗೆ ಹಾಕಬೇಕು ಅವ್ರಿಗೆ ಹಾಕಕ್ಕೆ ಆಗ್ತಾ ಇಲ್ಲ. Because ಇವ್ರು ಬೆಂಡ್ ಮಾಡ್ತಿದ್ದಾರೆ ಅಂದರೆ ಪ್ರೊಟೆಕ್ಟ್ ಮಾಡ್ಕೊತಿದ್ದಾರೆ ಆ ಡ್ರಮ್ ಒಳಗಡೆ ನೀರು ಹಾಕದೇ ಇರೋ ರೀತಿಯಲ್ಲಿ. ಓಕೆ, ಸೊ ಅವಾಗ ಕಾವ್ಯ ಏನು ಮಾಡ್ತಾರೆ, ಹಿಂಗೆ ಕೈಯಿಂದ ಹಿಡಿದು ಡ್ರಮ್ ಎಳಿತಾರೆ. ಸೊ ಡ್ರಮ್ ಎಳೆದಾಗ ಏನಾಗುತ್ತೆ ಅಂದರೆ ಇವರಿಗೆ ಕೋಪ ಬರುತ್ತೆ ಅಭಿಗೆ. ಸೊ ನಮ್ಮ ಡ್ರಮ್ ಎಳಿತೀರಾ ಅಂತ ಹೇಳ್ಬಿಟ್ಟು ಕಾಲಿಂದ ಅವರು ಬಕೆಟ್ ಒಜಿತಾರೆ. ಓಕೆ, ಒಂದು ಡ್ರಮ್ ಹಿಡ್ಕೊಂಡು ಯಾರಿದಾರಲ್ಲ, ಸೊ ಅವರಿಗೆ ಒಂದೇನು ಪ್ರೊಟೆಕ್ಟ್ ಮಾಡ್ಕೊಬೇಕಂದ್ರೆ ನೀರು ಒಳಗಡೆಗೆ ಬೀಳದೇ ಇರೋ ರೀತಿಯಲ್ಲಿ ಅವ್ರ ಡ್ರಮ್ ನನ್ನ ಪ್ರಕಾರ ಹಿಂಗೆ ಬೆಂಡಾದ್ರೂ ಮಾಡಲಿ, ಇನ್ನು ಮೇಲೆ ಎದುರು ಎತ್ತಿಟ್ಕೊಳ್ಳಿ, ಏನು ಬೇಕಾದ್ರೂ ಮಾಡ್ಬೋದು, ಏನು ಭುಜದ ಮೇಲೆ ಎತ್ತಿಟ್ಕೋಬೇಕು ಅಂತ ಏನಿಲ್ಲ. ಬಟ್ ಇವ್ರು ಹಾಕ್ಬೇಕಾದಂಥವ್ರು ಟ್ರಿಕ್ಸ್ನ ಯೂಸ್ ಮಾಡ್ಕೊಂಡು ಹಾಕಬೇಕಾಗುತ್ತೆ. ಜೊತೆಗೆ ಅಲ್ಲಿ ಏನು ಬಕೆಟ್ನ ಒದಿತಾನೆ ಅಭಿ ಅವರು, ನನ್ನ ಪ್ರಕಾರ ಅದನ್ನ ಒದೆಯುವಂಥದ್ದು ಕೂಡ ಅಥವಾ ಒದಿಬಾರ್ದು ಅನ್ನುವಂಥದ್ದು ಏನಿದೆಯಲ್ಲ ಅದು ಎಲ್ಲೂ ಇಲ್ಲ ಅಂತ ಅನ್ಸುತ್ತೆ ರೂಲ್. ಒದಿಬೋದು, ಒದಿನೇ ಇರ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. ಸೊ ಅದನ್ನ ಬಕೆಟ್ ಕಾಪಾಡ್ಕೋಬೇಕಾದಂಥದ್ದು ಯಾರ್ದು, ಅಲ್ಲಿ ಯಾರು ಹಾಕಕ್ ಬಂದರೆ ಕಾವ್ಯ ಅವರಾದ್ರಾಗಿರ್ಬೋದು, ಸ್ಪಂದನ ಅವ್ರದ್ದು ಜವಾಬ್ದಾರಿ ಅದು. ಡ್ರಮ್ ಕಾಪಾಡ್ಕೊಬೇಕಾಗಿದೆ ಯಾರ ಜವಾಬ್ದಾರಿ, ಅಲ್ಲಿ ಯಾರು ಡ್ರಮ್ ಹಿಡ್ಕೊಂಡು ನಿಂತ್ಕೊಂಡಿದ್ದಾರೆ ಸೊ ಅವ್ರ ಜವಾಬ್ದಾರಿ. ಸೊ ಅವ್ರವ್ರ ಜವಾಬ್ದಾರಿನ ಅವ್ರವ್ರು ಮಾಡ್ಕೋಬೇಕಾಗಿತ್ತು. ಬಟ್ ಇಲ್ಲಿ ಏನಾಗಿತ್ತೆ ಅಂದರೆ ಒಂದು ರೂಲ್ಸ್ ಅಂತೂ ಇದ್ದೇ ಇರುತ್ತೆ. ಅದನ್ನ ಏನಂತಂದ್ರೆ ನನ್ನ ಪ್ರಕಾರ ಅಲ್ಲಿ ಕಾವ್ಯ ಅವರು ಆ ಡ್ರಮ್ನ ಹಿಡಿದು ಹಿಂಗೆ ಎಳೆಯೋ ಹಾಗಿಲ್ಲ ಅಂತ ಅನ್ಸುತ್ತೆ. ಎಳೆದ್ರು ಅಂತಲೇ ಇಟ್ಕೊಳ್ಳೋಣ. ಓಕೆ, ರೂಲ್ಸ್ ಏನು ಮೆನ್ಷನ್ ಮಾಡಿಲ್ಲ ಅಥವಾ ಏನು ಇಲ್ಲ ಅಂದ್ರೂ ಎಳಿಬಹುದು ಅಂತಂದ್ರೆ, ಇನ್ ಕೇಸ್ ಯಾರಾದ್ರೊಬ್ರು ಬೇರೆಯೊಬ್ರು ಬಂದು ಸ್ವಲ್ಪ ಸ್ಟ್ರಾಂಗ್ ಆಗಿರೋರು ಬಂದು ಜಾನ್ವಿನೇ ಬಂದು ಬೇಕು ಅಂತಾನೆ ಆ ಡ್ರಮ್ನ ಹಿಂಗೆ ಎಳೆದ್ಬಿಟ್ಟು ಬಿಸಾಕ್ಬಿಟ್ರೆ ಏನಂತ ಬರುತ್ತೆ ಅವಾಗ? ಸೊ ಇವ್ರು ಬಿಸಾಕಿದ್ರು ಹಂಗಂದ್ರೆ ಅದು ಆಟಕ್ಕೆ ಅಲ್ಲಿ ಬೆಲೆನೇ ಇಲ್ದಂಗೆ ಆಗುತ್ತೆ ಹಿಂಗೆ ಎಳೆಯೋ ರೀತಿನಲ್ಲಿ ಇದ್ದಿದ್ರೆ. ಯಾಕಂದ್ರೆ ಇವ್ರು ನೀರು ಹಾಕಿ ಕೆಳಗಿಳಿಸ್ಬೇಕೇ ಹೊರತು ಡ್ರಮ್ ಎಳೆದ್ಬಿಟ್ಟು ಬಿಸಾಕೋ ರೀತಿಯಲ್ಲಿ ಆಗಬಾರ್ದು ಅದು. ಸೊ ಅದಕ್ಕೋಸ್ಕರ ಎಳೆಯೋ ರೂಲ್ಸ್ ಅಂತ ನನ್ನ ಪ್ರಕಾರ ಇರಲ್ಲ. ಮೇ ಬಿ ಬಕೆಟ್ ಅಂದರೆ ಒದಿಬೋದು, ತಳ್ಬೋದು, ಒಂದು ಕೈಯಿಂದ ಹಿಡ್ಕೊಂಡು ಭುಜದ ಮೇಲೆ ತಳ್ಬೋದು ಅನ್ನೋ ರೀತಿಯಲ್ಲಿ ಇರ್ಬೋದು ಅಂತ ಅನ್ಸುತ್ತೆ. ಇನ್ ಕೇಸ್ ಅವ್ರ ಮೇಲಿಂದ ನೀರು ಹಾಕಕ್ಕೆ ಬಂದರೂ ಕೂಡ ಸೊ ಅದನ್ನು ತಡಿಬೋದು ಅಂತ ನನಗನ್ಸುತ್ತೆ. ಸೊ ನೋಡೋಣ, ಎಪಿಸೋಡ್ ನೋಡಿದಾಗಲೇ ಗೊತ್ತಾಗುವಂಥದ್ದು ಯಾವ್ಯಾವ ರೂಲ್ಸ್ ಏನೇನಿದೆ ಅಂತ. ಬಟ್ ಅಲ್ಲಿ ಕಿತ್ತಾಟ ಶುರುವಾಗುತ್ತೆ. ಬಕೆಟ್ ಒದ್ದಿದ್ದಕ್ಕೆ ಈ ಕಡೆಯಿಂದ ಗಿಲ್ಲಿ ಬರ್ತಾನೆ. ಅವ್ರು ಬೇಕಾದ್ರೆ ಎಳಿತಾಳೆ ಗುರು, ನೀನು ಯಾಕೆ ಬಕೆಟ್ ಒದಿತೀಯ ಅನ್ನೋ ರೀತಿಯಲ್ಲಿ ಗಿಲ್ಲಿ ಹೇಳ್ತಿದ್ದಾನೆ. ನನ್ನ ಪ್ರಕಾರ ಹಾಗಿರಲ್ಲ, ಎಳೆಯೋ ರೀತಿಯಲ್ಲಂತೂ ಇರಲ್ಲ. ಬಕೆಟ್ ಒದಿಬಹುದು ಅಥವಾ ಒದಿಬಾರ್ದು ಅನ್ನುವಂಥದ್ದು ಅದು ಬಿಗ್ ಬಾಸ್ ರೂಲ್ ಬುಕ್ ನೋಡಿದಾಗಲೇ ಗೊತ್ತಾಗುವಂಥದ್ದು. ಬಟ್ ಗಿಲ್ಲಿ ಹೇಳುವಂಥದ್ದು ಏನು ಅಂತಂದ್ರೆ ಯಾಕೆ ಒದಿತ್ಯಾ ಅಂತ ಹೇಳ್ತಿದ್ದಾರೆ. ಬಟ್ ಅವ್ರು ಬೇಕಾದ್ರೆ ಬೆಂಡ್ ಮಾಡ್ಕೊ ಅಂದ್ರೆ ಹಿಂಗೆ ಎಳಿತಾಳೆ, ಬಟ್ ನೀ ಯಾಕೆ ಒದಿತ್ಯಾ ಅಂತ ಕೇಳ್ತಾನೆ. ಹಂಗಾಗಲ್ಲ ಅದು, ಅವಳು ಎಳಿಲೂಬಹುದು, ಈ ಕಡೆ ಇವನು ಒದಿಲೂಬಾರ್ದು ಅಂತಂದ್ರೆ ಅದು ತಪ್ಪಾಗುತ್ತೆ ಗಿಲ್ಲಿ. Because ಅವ್ರು ಎಳೆದಿದ್ದಾರೆ ಅಂತಂದ್ಮೇಲೆ ಇವ್ರು ಒದಿಲೂಬಹುದು. ಓಕೆ, ಎರಡೂ ಕೂಡ ಇಲ್ಲಿ ಸರಿಯಾ ಅಂತ ಹೇಳಲಿಕ್ಕಾಗಲ್ಲ. ಓಕೆ, ಇದ್ರ ಜೊತೆಗೆ ಅಲ್ಲಿಂದ ಕಿತ್ತಾಟ ಶುರು ಆಗುತ್ತೆ. ಅಶ್ವಿನಿ ಆ್ಯಂಡ್ ನಮ್ಮ ಗಿಲ್ಲಿಗೆ ಏಕವಚನದಲ್ಲೆಲ್ಲ ಮಾತಾಡ್ಕೊಂಡು ಹೋಗ್ತಾರೆ, ಎಲ್ಲ ನೋಡಿದ್ರೆ ಆಲ್ರೆಡಿ ನೀವು. ಅದಾದ್ಮೇಲೆ ಇವಾಗ ಇನ್ನೊಂದು ಪ್ರೋಮೋ ಬಿಟ್ಟಿದ್ದಾರೆ. ಈ ಪ್ರೋಮೋ ನೋಡ್ತಾ ಇದ್ರೆ ಅನ್ಸುತ್ತೆ ನನಗೆ ಯಾಕೋ ಗಿಲ್ಲಿ ಸ್ವಲ್ಪ ನೆಗೆಟಿವ್ ಆಗಿ ಹೊರಗಡೆ ಪೋರ್ಟ್ರೇ ಮಾಡಬೇಕು ಅನ್ನೋ ರೀತಿಯಲ್ಲಿ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. Because already ನಾವು ಮಾತಾಡ್ಕೊತಾ ಇದೀವಿ, ಆಲ್ರೆಡಿ ಶೋ ಒಂದು ಸಿಂಗಲ್ ಒನ್ ಸೈಡ್ ಆಗೋಗಿದೆ, ಗಿಲ್ಲಿ ಪಕ್ಕ ವಿನ್ ಆಗ್ತಾನೆ ಹಾಗೆ ಹೀಗೆ ಅನ್ನುವಂಥದ್ದು ನಡೀತಾ ಇದೆ. ಬಟ್ ಈ ಪ್ರೋಮೋ ನೋಡಿದಾಗ ನನಗೆ ಅನ್ಸಿರುವಂಥದ್ದು ಏನು ಅಂತಂದರೆ, ಓಕೆ ಸ್ವಲ್ಪ ಹೊರಗಡೆ ಇವನಿಗೆ ಜಾಸ್ತಿ ಕ್ರೇಜ್ ಶುರು ಆಗಿದೆ, ಒನ್ ಸೈಡ್ ಆಗೋಗಿದೆ ಶೋ, ಅದಕ್ಕೋಸ್ಕರ ಸ್ವಲ್ಪ ನೆಗೆಟಿವ್ ಆಗಿ ತೋರಿಸೋಣ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಅದೇನಾಗಿದೆ ಅಂದರೆ ಪ್ರೋಮೋ ನೋಡಿ, ಸೆಕೆಂಡ್ ಪ್ರೋಮೋ ತುಂಬ ಅಂದರೆ ತುಂಬ ಎಡಿಟಿಂಗ್ ಆಗಿದೆ. ಅದರಲ್ಲಿ ಸಿಕ್ಕಾಪಟ್ಟೆ ಒಂದು ಎಡಿಟಿಂಗ್ ಶಾರ್ಟ್ಗಳು ತೊಗೊಂಡು ಬಂದಿದ್ದಾರೆ. ಓಕೆ, ಎರಡು ಕಡೆಯಿಂದ ಕೂಡ ಮಾತಾಡಿದ್ದಾರೆ. ಅಲ್ಲಿ ಯೋಗ್ಯತೆ ಬಗ್ಗೆ ಮಾತಾಡುವಂಥ ಯೋಗ್ಯತೆ ಅಲ್ಲ ನಿಮಗೆ ಅನ್ನುವಂಥದ್ದಾಗಿರ್ಬೋದು, ಅಂದರೆ ವೃದ್ಧಾಪಿ ಎಲ್ಲರೂ ಸೇರ್ಕೊಂಡು ಸ್ವಲ್ಪ ಕಷ್ಟಪಡ್ತಿದ್ದಾರೆ ಅನ್ನುವಂಥದ್ದು. ಸೊ ಈ ಥರದ ಮಾತುಗಳಂದಾಗ ಓಕೆ, ಅವನ ಬಾಯಿಂದನೇ ಬಂದಿದೆ ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಒಬ್ಬ ವ್ಯಕ್ತಿ ಹತ್ರ ಒಳ್ಳೇದಿರುತ್ತೆ, ಕೆಟ್ಟದಿರುತ್ತೆ. ಸೊ ನೀವು ಯಾವ್ದು ತೋರಿಸ್ತೀರಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಒಳ್ಳೇದನ್ನ ಇಟ್ಕೊಂಡು ಬರೀ ಕೆಟ್ಟದೇ ತೋರಿಸ್ತೀರಾ ಅಥವಾ ಎರಡನ್ನೂ ಬ್ಯಾಲೆನ್ಸ್ ಮಾಡಿ ತೋರಿಸ್ತೀರಾ ಅಂತಂದಾಗ ಇದೇ ಒಂದು ಈ ಶೋದ ಮುಖ್ಯವಾದಂಥ ಒಂದು ಪಾಯಿಂಟ್. ಮನೆ ಹೇಳಿದ್ರಲ್ಲ ಸುದೀಪ್ ಸರ್, ಕೋರ್ ಏನು ಬಿಗ್ ಬಾಸ್ದು ನಾಮಿನೇಷನ್ ಮಾಡುವಂಥದ್ದು. ನಾನು ಅದೇ ಹೇಳ್ತಾ ಇದ್ದೀನಿ, ನಮ್ಮ ಒಂದು ಯಾರು ಜನಗಳ ಒಂದು ದೃಷ್ಟಿಯಿಂದ ಅಂದರೆ ನಿಮ್ಮ ಎಡಿಟಿಂಗ್ ಇದೆಯಲ್ಲ, ಅದೇ ನನ್ನ ಪ್ರಕಾರ ಒಂದು ದೊಡ್ಡ ಒಂದು ಪ್ಲಸ್ ಪಾಯಿಂಟು ಇವರಿಗೆ ಈ TRPಗೆ ಎಲ್ಲನೂ. ಯಾವ್ದಾವ್ ತೋರಿಸ್ಬೇಕು, ಯಾವ್ಯಾವ ಟೈಮಲ್ಲಿ ಏನು ತೋರಿಸ್ಬೇಕು ಅನ್ನೋದು ಎಡಿಟಿಂಗಲ್ಲಿ ನಡೆಯುವಂಥದ್ದು. ಸೊ ಅದಕ್ಕೆ ಒಂದು ಒಳ್ಳೆ ಎಡಿಟಿಂಗ್ ಮಾಡಿದ್ದಾರೆ ಈ ಪ್ರೋಮೋ. ಆ್ಯಂಡ್ ಇಲ್ಲಿ ಗಿಲ್ಲಿ ಮಾತಾಡಿದ್ರೆ ಇಲ್ಲ ಅಂತ ಹೇಳ್ತಲ್ಲ, ಬಟ್ ಕೆಲವು ಮಾತುಗಳು ಅವ್ನ ಬಾಯಿಂದ ಬರಬಾರ್ದಾಗಿತ್ತು. ಆ್ಯಂಡ್ ಇಲ್ಲಿ ಅಶ್ವಿನಿ ಅಳೋದಕ್ಕೂ ಕೂಡ ಒಂದು ಅರ್ಥ ಇರ್ಬೋದೇನೋ, ಗಿಲ್ಲಿ ಮಾತಾಡಿದಕ್ಕೆ ನೋವಾಗಿರ್ಬೋದು. ಬಟ್ ನಾನು ಹೇಳುವಂಥದ್ದು ಅಶ್ವಿನಿಗೆ ನೋವಾಗಿದೆ ಅಂತ ಬೇರೆಯವ್ರಿಗೂ ನೋವಾಗುತ್ತಲ್ಲ, ಅದನ್ನ ಅವ್ರು ಅರ್ಥ ಮಾಡ್ಕೊಬೇಕಲ್ಲ. ರಕ್ಷಿತಾಗೆ ಎಸ್ ಕ್ಯಾಟಗರಿ ಅನ್ನುವಂಥದ್ದಾಗಿರ್ಬೋದು, ನಿನ್ನೆ ಅಮಾವಾಸ್ಯೆ ಅಂತ ಬೇರೆ ಅಂದರು, ಹಾಂ ಇದು ಬಟ್ಟೆ ನೋಡಿದ್ರೆ ಗೊತ್ತಾಗುತ್ತೆ ಎಲ್ಲಿಂದ ಬಂದಿದೆ ಅಂತ ಅದ್ರ ಬಗ್ಗೆ, ಅವೆಲ್ಲ ಅವ್ರಿಗೆ ನೋವಾಗಿರಲ್ವಾ? ಒಬ್ಬ ಕಾಮಿಡಿಯನ್ ಆಗಿ ಎಷ್ಟು ಏನು ಬೇಕಾದ್ರೂ ಮಾಡ್ಬೋದು ಅವನು, ಬೇರೆಯವ್ರಿಗೆ ತೇಜೋವಧೆ ಮಾಡ್ಬೋದಾ ಅಂತ ಕೇಳ್ತಾರೆ. ನೀವೊಬ್ಬರು ಅರಸರು ಅರಸೆಯರಾಗಿ ರಾಜಮಾತೆ ಆಗಿ ಬೇರೆಯವ್ರಿಗೆ ಹೆಂಗ್ ಬೇಕಾದ್ರೂ ಮಾತಾಡ್ಬೋದಾ? ಒಂದು ಲಿಮಿಟ್ ಇಲ್ವಾ ಅದಕ್ಕೆ? ಅದೇನೋಪ್ಪ ಗೊತ್ತಿಲ್ಲ. ಅದಾದ್ಮೇಲೆ ನಾವು ಬದುಕ್ತಾ ಇರೋದೇ ಮರ್ಯಾದೆಗೋಸ್ಕರ ಅಂತ ಹೇಳ್ತಾರೆ. ಬೇರೆಯವ್ರ ಮರ್ಯಾದೆ ಬಿಟ್ಬಿಟ್ಟು ಬಂದಿದ್ದಾರಾ? ಅಲ್ಲೇನೋ ಅದ್ಯಾವುದೋ ನಿಮ್ದು ಗೇಟ್ ಇದೆಯಲ್ಲ, ಮೇನ್ ಗೇಟು, ಅಲ್ಲಿಂದ ಏನಾದರೂ ಬಿಟ್ಟು ಬಂದವ್ರು ಎಲ್ಲರೂ ಕೂಡ? ಹಂಗೆ ನೋಡೋಕೋದ್ರೆ ಬಿಟ್ಟು ಬರ್ಬೇಕಲ್ಲ ಫಸ್ಟು, ಬಿಟ್ಟು ಬಂದಿದ್ದಕ್ಕೆ ನಿಂಗೆ ಆಡೋವಂಥದ್ದಲ್ಲಿ. ನಿನ್ನೆ ನೋಡಿದ್ವಲ್ಲ ಎಪಿಸೋಡಲ್ಲಿ, <laughs> ಈ ಪ್ರೋಮೋದಲ್ಲಿ ಇದ್ದಂಥ ವಿಷಯ ಇಷ್ಟೇ. ಸ್ವಲ್ಪ ಎಲ್ಲೋ ನೆಗೆಟಿವ್ ಆಗಿ ಸ್ವಲ್ಪ ಹೊರಗಡೆಗೆ ತೋರ್ಸೋಣ ಅನ್ನೋ ರೀತಿಲಿ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಆ್ಯಂಡ್ ನಿನ್ನೆ ಒಂದು ಎಪಿಸೋಡ್ ಬಗ್ಗೆ ಒಂದು ಚಿಕ್ಕದಾಗಿ ಒಂದು 2-3 ಪಾಯಿಂಟ್ ನನ್ನ ಅನಿಸಿಕೆ ಹೇಳ್ಬಿಡ್ತೀನಿ, ಜಾಸ್ತಿ ಹೇಳಲ್ಲ, ಇನ್ನೊಂದು 3 ನಿಮಿಷದಲ್ಲಿ ಮುಗಿಸ್ಬಿಡ್ತೀನಿ. ಆ್ಯಂಡ್ ನಿನ್ನೆ ಒಂದು ಎಪಿಸೋಡಲ್ಲಿ ನನಗೆ ಅನ್ಸಿರೋದು ಏನು ಅಂತಂದರೆ, ಇವರಿಬ್ಬರಿಗೂ ಏನಾದರೂ ಒಂದು ಸ್ವಲ್ಪ ಬುದ್ಧಿ, ಒಂಚೂರು ನಾಚಿಕೆ ಏನಾದರೂ ಇದೆಯಾ ಅಂತ ಅಶ್ವಿನಿ ಆ್ಯಂಡ್ ಜಾನ್ವಿ. ಅಲ್ಲ ಏನ್ರಿ ರೀ, ಎಷ್ಟು ರೂಲ್ ಬ್ರೇಕ್ ಮಾಡ್ತಾರೆ ಅಂತಂದ್ರೆ, ಅದು ಬಿಗ್ ಬಾಸ್ ಹೇಳಿದಾದ್ಮೇಲೆ, ಸುದೀಪ್ ಸರ್ ಒಂದು 2 ವಾರ ಹೇಳಿದಾದ್ಮೇಲೆ ಅಲ್ಲಿ ಅಳ್ತಾ ಕೂತಿದ್ರು ಗಾರ್ಡನಲ್ಲಿ, ಸುದೀಪ್ ಹೋಗಿದ್ದಾನೆ ಅಂತ ಹೇಳ್ಬಿಟ್ಟು ಒಂದು ಹಾಫ್ ಅನ್ ಅವರಲ್ಲಿ ಚೇಂಜು, ಅಲ್ಲಿ ಹೋಗ್ಬಿಟ್ಟು ಡ್ರೆಸ್ಸಿಂಗ್ ರೂಮ್ ಚೇಂಜ್ ರೂಮಲ್ಲಿ ಹೋಗಿ ಅಗೇನ್ ತಿರ್ಗಾ ಹೇಳಿದ್ದಾರೆ, ಮೊನ್ನೆನೇ ಉಗ್ದಿದ್ದಾರೆ ಸ್ಯಾಟರ್ಡೆ ದಿನ, ಅಲ್ಲೆಲ್ಲ ಮೈಕ್ನ ಬಿಟ್ಟು ಮಾತಾಡೋಗಿಲ್ಲ ಅಂತ. ಮಾತಾಡ್ಕೊಳ್ಳಿ, ಅದು ಚೆನ್ನಾಗಿದೆ ಇದು ಚೆನ್ನಾಗಿದೆ ಓಕೆ, ಬಟ್ ಸೀಕ್ರೆಟಾಗಿ ಮಾತಾಡ್ಕೊಂಡು ಪಿಸು ಧ್ವನಿಯಲ್ಲಿ ಮಾತಾಡ್ಕೊಳ್ಳುವಂಥದ್ದು, ಅದು ಕೇಳಬೇಕು ಮೈಕಲ್ಲಿ, ಆ ಥರ ಮಾತಾಡ್ಕೊಳ್ಳಿ. ಅದನ್ನೆಲ್ಲ ಬಿಟ್ಬಿಟ್ಟು ಪಿಸು ಧ್ವನಿಯಲ್ಲಿ ಮಾತಾಡುವಂಥದ್ದು, ಜೊತೆಗೆ ನಗಾಡುವಂಥದ್ದು. ಇವಾಗಲೇ ಸುದ್ದಿ ಹೋಗಿದೆ ಅಂತ ಅಳ್ತಾ ಇದ್ರಿ, ತಿರ್ಗಾ ಮತ್ತೆ ನಗು ಸ್ಟಾರ್ಟ್ ಮಾಡಿದ್ದೀರಾ. ಇದು ಯಾವುದು ಡಬಲ್ ಸ್ಟ್ಯಾಂಡರ್ಡು? ಅಂದ್ರೆ ಅಲ್ಲಿ ಹತ್ತಿರೋ ಡ್ರಾಮಾನ, ಅಲ್ಲಿ ನಕ್ಕಿರೋ ಡ್ರಾಮಾನ? ಅದಾದ್ಮೇಲೆ ಬಿಗ್ ಬಾಸ್ ಅವ್ರು ಅನೌನ್ಸ್ ಮಾಡ್ತಾರೆ ಹಿಂಗೆ ಮಾತಾಡೋ ಹಾಗಿಲ್ಲ ಅಂತ. ಅವಾಗ ಸ್ಪಂದನ ಎಲ್ಲರೂ ಕೂಡ ಏನು ಮಾತಾಡ್ತಿದ್ರು ಎಲ್ಲನೂ ಅಂತ ಹೇಳ್ಬಿಟ್ಟು ಫುಲ್ ರೊಚ್ಚಿಗೆದ್ಬಿಟ್ರು. ರಘು ಪಾಪ ಕಷ್ಟ ನೋಡ್ಲಿಕ್ಕೆ ಆಗಲಿ ಇವತ್ತಿನ ನಿನ್ನೆ ಒಂದು ಎಪಿಸೋಡ್ ನನಗೆ. ಈ ಕಡೆ ಗಿಲ್ಲಿ ಕಡೆಗೂ ಹೋಗ್ಬೇಕು, ಇವರಿಬ್ಬರನ್ನೂ ಮೇಂಟೈನ್ ಮಾಡಬೇಕು. ಕ್ಯಾಪ್ಟನ್ ಆದವ್ರಿಗೆ ತೀರಾ ಅಂದರೆ ತೀರಾ ಕಷ್ಟ ಇದೆ ಅಲ್ಲಿ.
ಇದಾದ್ಮೇಲೆ ಶಿಕ್ಷೆ ಏನೋ ಕೊಡ್ತಾರೆ, ಏನಂತಂದ್ರೆ ಆಲ್ರೆಡಿ ಇಬ್ಬರನ್ನೂ ಕೂಡ ಈ ಮಟ್ಟಿಗೆ ಮಾಡಿದ್ಮೇಲೆ ಖಂಡಿತವಾಗ್ಲೂ ಡೈರೆಕ್ಟ್ ನಾಮಿನೇಟ್ ಮಾಡಿದ್ದಾರೆ. ಆ್ಯಂಡ್ ಇದಾದ್ಮೇಲೆ ಅಲ್ಲಿ ಒಂದು ಶಿಕ್ಷೆ ಕೊಡ್ತಾರೆ ನಮ್ಮ ಗಿಲ್ಲಿಗೆ. ಅಂದರೆ ಈ ಮನೆ ಒಳಗೆ ಮೈಗಳು ಯಾರು ಅಂತಂದರೆ ಇಡೀ ಮನೆ ಗಿಲ್ಲಿಗೆ ತಗೊಂತಾರೆ. ಆ್ಯಂಡ್ ಗಿಲ್ಲಿಗೆ ಒಂದು ಶಿಕ್ಷೆ ಕೊಡ್ತಾರೆ, ಗುಲಾಮ್ ಅನ್ನೋ ರೀತಿಯಲ್ಲಿ ಆ ಒಂದು ಆ್ಯಕ್ಟ್ ಮಾಡಬೇಕಾಗತ್ತೆ. ಆ್ಯಂಡ್ because ಆ ಒಂದು ಚಟುವಟಿಕೆ ಕೊಟ್ಟಿರ್ತಾರೆ, ಅಂದರೆ ಮನೆಯ ಒಂದು ಗ್ರಾಸರಿಗಳನ್ನ ಗಳಿಸ್ಕೊಳ್ಳೋದಕ್ಕೆ ಈ ಚಟುವಟಿಕೆ ಇರುತ್ತೆ. ಯಾರು ಎಷ್ಟು ನೈಜವಾಗಿ ಮಾಡ್ತಾರೋ ಅದು ಕೊಟ್ಟಿರ್ತಾರೆ. ಆಲ್ರೆಡಿ ನೋಡಿದ್ರೆ ನೀವು, ನಾನು ತಿರ್ಗಾ ಅದನ್ನೇ ಹೇಳಲ್ಲ, ಬಟ್ ನನ್ನ ಅನಿಸಿಕೆಗಳನ್ನ ಅನ್ಸ್ಕೊತೀನಿ. ಗುಲಾಮ ಅಂತ ಕೊಟ್ಟಿರುವಂಥದ್ದು ಮಾಡಿದ್ರು, ಬಟ್ ಕೊನೆ ಕೊನೆಗೆ ಸ್ವಲ್ಪ ಗಿಲ್ಲಿ ಎಲ್ಲೋ ತಪ್ಪು ಮಾಡ್ದ ಅಂತ ಅನ್ಸುತ್ತೆ. ಕಾವ್ಯ ಅಂತ ಅಂತ ಬಂದಾಗ ಅವನೇನೋ ಒಂದು ಹೇಳಲಿಕ್ಕೆ ಹೋಗ್ತಾನೆ, ಅವರೇನೋ ಅಣ್ಣ ಅಂದ್ಬಿಡ್ತಾನೆ, ಅಲ್ಲಿಂದ ಅವನಿಗೆ ಮೂಡ್ ಆಫ್ ಆಗೋಗ್ಬಿಡುತ್ತೆ. ಸ್ವಲ್ಪ ಕೆಲಸ ಮಾಡೋದು ಸ್ವಲ್ಪ ಸ್ಟಾಪ್ ಮಾಡ್ತಾನೆ, ಮಾಡಲ್ಲ ಅದು ಇದು ಅಂತೆಲ್ಲ ಹೇಳಿ ಸ್ಟಾರ್ಟ್ ಮಾಡ್ತಾನೆ. ಆ್ಯಂಡ್ ಇದಾದಮೇಲೆ ನನಗೆ ಅದು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಬೇಕು ಗಿಲ್ಲಿ ಅಂತ ಅನ್ಸುತ್ತೆ. ಕಾವ್ಯ ಅಂತ ಬಂದಾಗ ಸ್ವಲ್ಪ ಎಲ್ಲದರಲ್ಲೂ ಕೂಡ ಲಿಮಿಟ್ ಮೀರೋದು ಬೇಡ. ಕಾವ್ಯ ಎಲ್ಲದಕ್ಕೂ ಕಾವ್ಯ, ಆ ಒಂದು ಕಾವ್ಯ ಅನ್ನೋಂಥ ಹೆಸರು. ಸೊ ಟಾಸ್ಕ್ ಅಂತ ಬಂದಾಗ, ಚಟುವಟಿಕೆ ಅಂತ ಬಂದಾಗ ಅದು ಅಡ್ಡ ಬರಬಾರ್ದು. ಅವಳೇನೋ ಅಣ್ಣ ಅಂತಂದು ಎಲ್ಲ ಅಂದು, ಬಟ್ ಅದಕ್ಕೋಸ್ಕರ ನಾನು ಅವ್ರ ಸಾಲಿ ಕೇಳೋ ತನಕ ಕೆಲಸ ಮಾಡಲ್ಲ ಅನ್ನುವಂಥದ್ದು ಎಲ್ಲೋ ತಪ್ಪಾಗತ್ತೆ. Because Rashika Suraj ಅಂತ ಬಂದಾಗ ಸುದೀಪ್ ಸರ್ ಬುದ್ಧಿ ಮಾತು ಹೇಳಿದ್ದಾರೆ, ನೀವು ಇಬ್ಬರೂ ಕೂಡ ಅಲ್ಲಿವರೆಗೂ ಕೂಡ ಅನ್ಸ್ಕೊಳ್ಳೋಕ್ಕೆ ಹೋಗಬೇಡಿ. ಬಟ್ ಕಾವ್ಯ ಮಾತ್ರ ಅವ್ರ ಕಡೆಯಿಂದ ಕರೆಕ್ಟ್ ಆಗಿದ್ದಾಳೆ. ಎಲ್ಲೆಲ್ಲಿ ಅವಳು ಆಟ ಅಂತ ಬಂದಾಗ ಆ ಫ್ರೆಂಡ್ಶಿಪ್ ಎಲ್ಲೂ ತಂದಿಲ್ಲ. ಗಿಲ್ಲಿ ಸ್ವಲ್ಪ ಎಲ್ಲೋ ದಾರಿ ತಪ್ತಿದ್ದಾನೆ ಆ ಒಂದು ವಿಚಾರದಲ್ಲಿ ಅಂತ ಅನ್ಸುತ್ತೆ. ಸುದೀಪ್ ಸರ್ ಅವ್ರ ಕಡೆಯಿಂದ ಹೇಳಿಸ್ಕೊಳ್ಳೋಕ್ಕಿಂತ ಮುಂಚೆನೆ ಸ್ವಲ್ಪ ತಿದ್ಕೊಂಡ್ರೆ ಬೆಟರ್ ಆಗಿರುತ್ತೆ ಅಂತ ನನ್ನ ಅನಿಸಿಕೆ. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಗುಲಾಮ ಅನ್ನುವಂಥದ್ದು ಆಗುತ್ತೆ. ಆ್ಯಂಡ್ ಗುಲಾಮ ಆ ಒಂದು ಇದಾದ್ಮೇಲೆ ಸ್ವಲ್ಪ ಒಂದು ಬಾಸ್ಕೆಟ್ಗಳನ್ನ 3 ಬಾಸ್ಕೆಟ್ ಕೊಡ್ತಾರೆ, ಇನ್ನು ಕೆಲವು ಬಾಸ್ಕೆಟ್ಗಳನ್ನ ಕೊಡಲ್ಲ. ಆ್ಯಂಡ್ ಇದ್ರ ಜೊತೆಗೆ ಅಲ್ಲಿ ಅಶ್ವಿನಿ ಅವ್ರದ್ದು ಇನ್ನೊಂದು ಪಾಯಿಂಟ್ ಬರುತ್ತೆ ಅಲ್ಲಿ, ಅಂದರೆ ಈ ಮನೆ ಒಳಗಡೆಗೆ ಜಾಸ್ತಿ ಒಂದು ರೂಲ್ಸ್ಗಳನ್ನ ಬ್ರೇಕ್ ಮಾಡುವಂಥದ್ದು ಯಾರು ಅಂತಂದಾಗ ಅಶ್ವಿನಿ ಅಂತಲೇ ಬರುತ್ತೆ. ಇನ್ಕ್ಲೂಡಿಂಗ್ ಅಶ್ವಿನಿ ಅವರು ಕೂಡ ಅವರು ಅವ್ರನ್ನ ಹೆಸರನ್ನೇ ತಗೊಂತಾರೆ. ಅದಾದ್ಮೇಲೆ ಅಲ್ಲಿ ಏನಂತಂದ್ರೆ ಅವ್ರಿಗೊಂದು ಶಿಕ್ಷೆ ಕೊಡ್ತಾರೆ, ಅದೇನು ಎಲ್ಲರ ಹತ್ರ ಹೋಗಿ ಸಾರಿ ಕೇಳಬೇಕು ಅನ್ನುವಂಥದ್ದು. ಕೊರಳಿಗೊಂದು I am sorry ಅನ್ನೋವಂಥ ಒಂದು ಬೋರ್ಡ್ ಕೂಡ ಹಾಕಿರ್ತಾರೆ. ಅದನ್ನು ಕನ್ನಡದಲ್ಲಿ ಹಾಕ್ಬೋದಿತ್ತ ಅಂತ, ಓಕೆ ಪರವಾಗಿಲ್ಲ. ಬಟ್ ಅದು ಬೋರ್ಡ್ ಹಾಕಿರ್ತಾರೆ, ಎಲ್ಲರ ಹತ್ರ ಹೋಗಿ ಬಸ್ಕಿ ಹೊಡೆದು ಕ್ಷಮೆ ಕೇಳಬೇಕು ಅಂತ ಎಲ್ಲರ ಹತ್ರ ಕೇಳ್ತಾರೆ. ಬಟ್ ಗಿಲ್ಲಿ ಹತ್ರ ಅಂತ ಬಂದಾಗ ಗಿಲ್ಲಿ ಇಲ್ಲಿ ಸ್ವಲ್ಪ ಅವ್ನ ಆ್ಯಟಿಟ್ಯೂಡ್ ತೋರಿಸ್ತಾನೆ. ಸೊ ಅಲ್ಲೊಂದು ತುಂಬ ಹೈಡ್ರಾಮಾ ನಡೆಯುತ್ತೆ. ಏನು ಪ್ರಾಬ್ಲಮ್ಮು ಅಂತ ಅಲ್ಲಿ ಕೂತ್ಕೊಂಡ್ರೆ ಏನು ಪ್ರಾಬ್ಲಮ್ ಹಂಗೆ? ಅದೇ ಒಂದು ಗುಲಾಮ ಆದಾಗ ಗಿಲ್ಲಿ ಅಲ್ಲಿ ಟೇಬಲ್ ಕ್ಲೀನ್ ಮಾಡ್ಕೊಳಕ್ ಹೋದಾಗ ಇದೇ ಅಶ್ವಿನಿ ಅವರು ಕಾಲ್ ಮೇಲೆ ಕಾಲು ಹಾಕೊಂಡು ಕೈನ ಹಿಂಗೆ ಇಟ್ಕೊಂಡು ಕೂತಿದ್ರಲ್ಲ, ಅದು ತಪ್ಪಲ್ವ? ಆಗಿದ್ರೆ ಅದು ತಪ್ಪು ತಾನೆ? ಅದು ತಪ್ಪು, ಅದು ಸರಿ ಅನ್ನೋದಾದ್ರೆ ಇದು ಕೂಡ ಸರಿ ಗಿಲ್ಲಿ ಮಾಡಿರುವಂಥ. ನನ್ನ ಪ್ರಕಾರ ಗಿಲ್ಲಿ ಮಾಡಿರೋ ನಿನ್ನೆ ಎಪಿಸೋಡಲ್ಲಿ ತಪ್ಪಿರಲಿಲ್ಲ ಗುರು. ಅಶ್ವಿನಿ ವಿಚಾರವಾಗಿ ಅವ್ನು ಕರೆಕ್ಟಾಗೆ ಮಾಡಿದ್ದಾನೆ. ಓಕೆ, ಅದು ಎಪಿಸೋಡ್ ಬೆಳಿಗ್ಗೆ ಸಾರಿ ಪ್ರೋಮೋ ಇತ್ತಲ್ಲ, ಅದರಲ್ಲಿ ಏನೋ ಸ್ವಲ್ಪ ರಾಂಗ್ ಆಗಿ ಪೋರ್ಟ್ರೇ ಮಾಡಿದ್ರು ಬಿಟ್ರೆ ನಿನ್ನೆ ಎಪಿಸೋಡಲ್ಲಿ ಗಿಲ್ಲಿ ಮಾಡಿರುವಂಥ ನನ್ನ ಪ್ರಕಾರ ತಪ್ಪೇ ಅಲ್ಲ ಅದು. ಇವ್ರು ಕೂತ್ಕೊಂಡಿದ್ರೆ ಅವನ ಕಾಲ್ ಮೇಲೆ ಅವ್ನು ಕೂತ್ಕೊಂಡಿದ್ದಾನೆ ಅಷ್ಟೇ. ಅಶ್ವಿನಿಗೆ ಚಿಕ್ಕದಾಗಿತ್ತು ಆ ಒಂದು ಶಿಕ್ಷೆ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಬಟ್ ಇಲ್ಲ, ಅದು ನನ್ನ ಪ್ರಕಾರ ಅವರಿಬ್ಬರನ್ನು ಡೈರೆಕ್ಟ್ ನಾಮಿನೇಟ್ ಮಾಡಿರುವಂಥದ್ದು ತುಂಬ ದೊಡ್ಡ ಶಿಕ್ಷೆನೆ.
ಗಿಲ್ಲಿಗೆ ಓಕೆ ಮೈಗಳ ಇದಾನೆ ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಅವ್ನು ಸ್ವಲ್ಪ ಅಟ್ಲೀಸ್ಟ್ ಮೈ ಕೆಲಸಾರ ಮಾಡ್ಬೇಕಲ್ಲ. ನಿನ್ನೆ ಕಸ ಗುಡ್ಸೋದು ಬಿಟ್ಬಿಟ್ಟು ಆ ರಕ್ಷಿತಾ ಹೇಳ್ತಿದ್ದಾನೆ, ತಪ್ಪಲ್ವಾ ಅದು? ಹಾಗಿದ್ರೆ ಎಲ್ಲನೂ ಕೂಡ ಒಬ್ಬರದೇ ತಪ್ಪು ಅಂತ ಹೇಳಿಕ್ಕಾಗಲ್ಲ. ಆ್ಯಂಡ್ ಈ ಓಕೆ ಶಿಕ್ಷೆ ಕೊಟ್ಟಿದ್ದಾರೆ ಇಬ್ರಿಗೂ ಕೂಡ. ಆಮೇಲೆ ಗಿಲ್ಲಿದ್ದು ಅದು ಹೇಳಿದ್ನಲ್ಲ, ಅದು ತಪ್ಪೇ ಅಲ್ಲ ನನ್ನ ಪ್ರಕಾರ. ಕಾಲ್ ಮೇಲೆ ಕಾಲು ಹಾಕೊಂಡ್ರೆ ತಪ್ಪಲ್ಲ, ಕೊನೆಗೆ ಒಪ್ಕೊಂಡ, ಬಟ್ ಆದರೂ ಕೂಡ ತಪ್ಪಲ್ಲ ಅದು. ಓಕೆ, ಅವ್ನು ಕಾಲ್ ಮೇಲೆ ಕಾಲು ಹಾಕೊಂಡ್ಬಿಟ್ಟು ಕ್ಷಮೆ ಕೇಳಿಸ್ಕೊಳ್ಳೋವಂಥದ್ದು ಏನು ತಪ್ಪಲ್ಲ ಅದು. ಓಕೆ, ಇದ್ರ ಜೊತೆಗೆ ಅಲ್ಲಿ ಅಶ್ವಿನಿ ಆ್ಯಂಡ್ ಜಾನ್ವಿ ಏನಿದಾರಲ್ಲ, ಅವ್ರದ್ದು VT play ಮಾಡೋ ಟೈಮಲ್ಲಿ ಎಲ್ಲರ ಎದುರುಗಡೆ ಕೂಡ ನಗಾಡ್ತಿದ್ದಾರೆ. ತಪ್ಪು ಮಾಡಿದ್ದಾರೆ, ರೂಲ್ಸ್ ಬ್ರೇಕ್ ಮಾಡಿದ್ದಾರೆ, ತುಂಬ ದೊಡ್ಡ ತಪ್ಪು ಅದು. ಅವ್ರು VT ಮಾಡಿ ನಿಮ್ಮ ನೋಡಿ ನೀವು ಹಿಂಗೆ ಮಾಡಿದಿರ ಅಂತ ತೋರಿಸ್ತಾ ಇರ್ಬೇಕಾದ್ರೆ ಇಬ್ಬರು ಕೂಡ ಸೇರ್ಕೊಂಡು ನಗಾಡ್ತಿದ್ದಾರೆ. ಏನು ಗುರು ಇದು, ಮಾನ ಮರ್ಯಾದೆ ಇಲ್ವಾ? ಅದಾದ್ಮೇಲೆ ಹೇಳ್ತಾರೆ, ಆ ಬ್ಲೌಸ್ ಪೀಸ್ನ ತೊಂದ್ಬಿಟ್ಟು ನೋಡಿ ಬಿಗ್ ಬಾಸ್, ಈ ಬ್ಲೌಸ್ಗೆ ಇಷ್ಟೊಂದು ಹುಕ್ಸ್ ಇದೆ, ಹೆಲ್ಪ್ ಬೇಕಾಗುತ್ತೆ. ಯಾವನ್ ಬೇಡ ಅಂದಳು ತಾಯಿ ನಿಮಗೆ ಹೆಲ್ಪ್ ತಗೋಬೇಡ ಅಂತ ಯಾವನ್ ಹೇಳಿದ್ದು? ಸುದೀಪ್ ಸರ್ ಏನಾದರೂ ಹೇಳಿದ್ರ? ಏನು ಹೇಳಿದ್ ನಿಮಗೆ? ಏನಾದರೂ ಮಾಡ್ಕೊಳ್ಳಿ, ನೀವು ಮಾತಾಡಿ, ಬೇಡ ಅಂತ ಹೇಳ್ತಲ್ಲ. ನಿಮ್ಗೆ ಓಲೆ ಚೆನ್ನಾಗಿದೆ, ಡ್ರೆಸ್ ಚೆನ್ನಾಗಿದೆ, ಅದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಮೈಕಲ್ ಮಾತಾಡಿ, ಪಿಸುಧ್ವನಿ ಯಾಕೆ? ಅದು ಏನು ನಗಾಡ್ತಾರೋ ಏನೋ ಗೊತ್ತಿಲ್ಲ. ಡೈರೆಕ್ಟ್ ನಾಮಿನೇಟ್ ಆಗಿದ್ದಾರೆ. ಆ್ಯಂಡ್ ನೋಡೋಣ ಏನೇನಾಗುತ್ತೆ ಅಂತ. ಓಕೆ, ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇ. ಆ್ಯಂಡ್ ಇದೊಂದು ವಾರ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ವಿಡಿಯೋ ಒಂದೇ ಒಂದು ಬರುತ್ತೆ. ಸೊ ಯಾರೇ ಸಪೋರ್ಟ್ ಮಾಡ್ತಾರೆ ಎಲ್ರಿಗೂ ಕೂಡ ಧನ್ಯವಾದಗಳು ಅಂತ ಹೇಳ್ತಾ, ಸೊ ಮತ್ತೆ ಸಿಗೋಣ. Okay, bye.